ಹ್ಞೂ
JP Nadda ಅವ್ರದ್ದು ಸಭೆ ಆಯ್ತು.
ಏನಿಲ್ಲ, ಈಗ ಕೆಳ ಹಂತದಲ್ಲಿ ಬೂತ್ ಮಟ್ಟದಲ್ಲಿ ಮತದಾರರನ್ನ ಬೂತಕ್ಕೆ ಕರ್ಕೊಂಡು ಬಂದು ಮತ ಹೆಂಗೆ ಹಾಕ್ಸೋದ್ರ ಬಗ್ಗೆ ಭಾಳ ಸೂಕ್ಷ್ಮ ಆದಂಥ ಅನೇಕ ವಿಚಾರಗಳನ್ನು ಇವತ್ತು ರಾಷ್ಟ್ರೀಯ ಅಧ್ಯಕ್ಷರು ಈ ಒಂದು ಸಮಿತಿ ಏನು ಮಾಡಿದ್ದಾರೆ, ಚುನಾವಣಾ ಸಮಿತಿ ಅಲ್ಲಿ ಈ ಎಲ್ಲ ವಿಚಾರಗಳನ್ನು ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಈಗಾಗಲೇ ಪೂರ್ಣ ಪ್ರಮಾಣದ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾಲ್ಕುನೂರು ಸೀಟ್ಗಳನ್ನ ನಾವು ಗೆಲ್ಲೇಬೇಕು ಅನ್ನುವಂಥದ್ದು ಒಂದು ಪೂರ್ವಭಾವಿ ಸಭೆಯನ್ನು ಇವತ್ತು ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಯದ ಉಸ್ತುವಾರಿ ಸ ಏನು ಕರೆದಿದ್ರು, ಏನು ನಮಗೆ ಮಾರ್ಗದರ್ಶನ ಮಾಡಬೇಕು ಈಗಾಗಲೇ ಮಾಡಿದ್ದಾರೆ.
ಈ ರಮೇಶ್ ಜಾರಕಿಹೊಳಿ ಅವರು ಗೈರಾಗಿದ್ರೆ
ಏನು ಯಾವುದಾದ್ರೂ ಅವ್ರ ಮನ್ಯಾಗ ಲಗ್ನದಾಗೈತೆ ಮೊನ್ನೆ ಮಗಂದು, ದೇವ್ರಿಗೆ ಇವ್ರಿಗೆ ಅದು ಹೋಗೋದು ಅದು ಇರ್ಬೇಕ್ರಿ, ಅದಕ್ಕೆಲ್ಲ ಹೋಗಿರ್ಬೇಕು ದೇವ್ರಿಗೆ.
ಸರ್, ಅಭ್ಯರ್ಥಿಗಳ ಬಗ್ಗೆ ಏನಾದ್ರು ಚರ್ಚೆ ಆಯ್ತು?
ಅಭ್ಯರ್ಥಿಗಳದ್ದು ಈಗಾಗಲೇ ಎಲ್ಲ ಲೋಕಸಭಾ ಕ್ಷೇತ್ರಗಳಿಗೆ ಇಬ್ಬಿಬ್ಬರು ವೀಕ್ಷಕರು ಬಂದು ಮಾಹಿತಿ ತೊಗೊಂಡೋಗಿದ್ದಾರೆ. ಮಾಹಿತಿ ಸಲ್ಲಿಸ್ಯಾರ. ಮೂರು ಮೂರು ಹೆಸರೇನೋ ಹೋಗ್ಯಾವ ನಮಗೂ ಗೊತ್ತಿದೆ. ಅಂತಿಮವಾಗಿ ಕೇಂದ್ರ ಹೈಕಮಾಂಡು ಅವರದೇ ಆದಂಥ ಒಂದು ಸರ್ವೆ ಮತ್ತು ಕಾರ್ಯಕರ್ತರ ಭಾವನೆ ನೋಡಿಕೊಂಡು ಸೂಕ್ತ ವ್ಯಕ್ತಿಗಳಿಗೆ ಈ ಒಂದು ಕೊಡಬೇಕು. ನಮ್ಮದು ಮೂರು ಕಡೆ ಇದೆ, ನಾ ಎಲ್ಲೂ ನಿಲ್ಲೋದಿಲ್ಲ.
ಎಲ್ಲೆಲ್ಲ ಐತೆ ಸರ್?
ಬಾಗಲಕೋಟೆ, ಬೆಳಗಾವಿ, ಕೊಪ್ಪಳ ಮೂರು ಕಡೆನೂ ಇದೆ. ನಾ ಎಲ್ಲಿಯೂ ನಿಲ್ಲೋದಿಲ್ಲ. ನಾನು ಇಪ್ಪತ್ತೆಂಟು ಲೋಕಸಭೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡ್ತೀನಿ. ನಾ ಯಾವ ಪರಿಸ್ಥಿತಿಯಲ್ಲೂ ಲೋಕಸಭೆಗೆ ನಾ ಸ್ಪರ್ಧೆಗೆ ನಾನು ನಾನು ಅಭ್ಯರ್ಥಿ ಅಲ್ಲ.
ನೀವು ಯಾರಿಗಾದ್ರೂ ರೆಕಮೆಂಡ್ ಮಾಡ್ತೀರಾ ಅಥವಾ ಯಾರು ಕೊಡ್ತಾರೋ ಅವ್ರ ಪರವಾಗಿ ಕೆಲಸ?
ಯಾರು ಬೇಕಾದವರು ಪಾರ್ಟಿ ಯಾರು ಕೊಡ್ತಾರೋ ಅವ್ರಿಗೆ ಕೆಲಸ ಮಾಡೋದು ಅಷ್ಟೇ. ಅವರು ಹೈಕಮಾಂಡ್ ಏನು ನಿರ್ಣಯ ಮಾಡ್ತದೆ ಅದಕ್ಕೆ ನಾವೆಲ್ಲ ಕಡೆ ಪ್ರಾಮಾಣಿಕವಾಗಿ ನಮ್ಮ ಇಪ್ಪತ್ತೆಂಟು ಲೋಕಸಭಾ ಗೆಲ್ಲಬೇಕು, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಭಾರತ ಭವಿಷ್ಯದಲ್ಲಿ ಮೂರನೆಯ ಆರ್ಥಿಕ ಶಕ್ತಿ ಆಗಬೇಕು, ಆದಷ್ಟು ಬೇಗನೆ ದೇಶದಲ್ಲಿ ಸಮಾನ ನಾಗರಿಕ ಸಂಹಿತೆ ಬರಬೇಕು. ಇದು ನಮ್ಮ ಕಲ್ಪನೆ ಅಷ್ಟೇ.
ಸರ್, ಕೆಲವೊಂದಿಷ್ಟು BJP ಯಲ್ಲಿ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯ ಇತ್ತು, ಅದೆಲ್ಲವೂ ಕೂಡ ಸರಿ ಆದ್ವು. ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಎಫೆಕ್ಟ್ ಆಗುತ್ತೆ.
ನೋಡ್ರಿ, ಇದು ಭಿನ್ನಾಭಿಪ್ರಾಯಗಳು ಲೋಕಸಭೆಗೆ ಸಂಬಂಧಪಡೋದಿಲ್ಲ. ಭಿನ್ನಾಭಿಪ್ರಾಯ ಯಾವ ಪಕ್ಷದಾಗಿಲ್ಲ, ಎಲ್ಲ ಕಡೆ ಇದ್ದಿರ್ತೈತಿ, ಎಲ್ಲರೂ ಮನ್ಯಾಗ ದೋಸೆಗೆ ತೂತಿರ್ತಾವು. ಆದರೆ ಈ ಒಂದು ದೇಶದ ಚುನಾವಣೆ ಇರೋದ್ರಿಂದ ಯಾರೂ ತಮ್ಮ ತಮ್ಮ ಭಿನ್ನಾಭಿಪ್ರಾಯಗಳನ್ನು ಇಲ್ಲಿ ವ್ಯಕ್ತ ಮಾಡುವಂಥದ್ದು ಯಾರೂ ಮಾಡೋದಿಲ್ಲ. ಯಾಕಂದ್ರೆ ದೇಶ ಮುಖ್ಯ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗೋದು ಮುಖ್ಯ ಇದೆ. ಹೀಗಾಗಿ ನನಗೆ ವಿಶ್ವಾಸ ಇದೆ, Karnataka ದಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಭಿನ್ನಮತ ಇದ್ದರೂ ಎಲ್ಲ ಮರೆತು ನಾವು ಒಂದಾಗಿ ಕೆಲಸ ಮಾಡಿ ಇಪ್ಪತ್ತೆಂಟು ಲೋಕಸಭೆಯಲ್ಲಿ B J P J D S ಏನು ಹೊಂದಾಣಿಕೆ ಇದೆ, ಎಲ್ಲ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂಥ ಪ್ರಯತ್ನ ಮಾಡ್ತಾರೆ. ಯಾರೂ ಪಕ್ಷದ್ರೋಹ ಕೆಲಸ ಮಾಡೋದಿಲ್ಲ.
Yatnal Yatnal ಗೌಡ್ರನ್ನ ರಾಷ್ಟ್ರೀಯ ನಾಯಕರನ್ನಾಗಿ ಮಾಡ್ಬೇಕನ್ನುವಂಥದ್ದು ನಿಮ್ಮಲ್ಲಿ ಭಾಳ ಕಾಳಜಿ.
ಇದೆ
ಮೂರು ಮೂರು ಕಡೆ ನಿಲ್ಲಿಸಿ ನಿಮ್ಮನ್ನು ದಿಲ್ಲಿಗೆ ಕಳಿಸ್ಬೇಕನ್ನುವಂಥದ್ದು ಏನಾದರೂ ಪ್ಲಾನ್ ನಡೀತಾ ಇದೆ?
ಹಂಗೆ ಒಬ್ಬೊಬ್ರು ಕಳಿಸ್ಬೇಕಂತಿರ್ತಾರೆ ನಮ್ಮನ್ನ. Karnataka ಅಂತ ಹೋಗ್ಲಿ ಅದು ಪೀಡಾ ಆಗ್ತದೆ. ನಾನು ಹೋಗ್ಲಿಕ್ಕೆ ಹುಚ್ಚದು. ನಾನು ನಾನು ಇಲ್ಲೇ ಇರ್ತೀನಿ, ಎಲ್ಲನೂ ರಿಪೇರಿ ಮಾಡ್ತೀನಿ ಮುಂದಿನ ದಿವಸ.